Good morning friends. ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳು ಇಂಗ್ಲೀಷಲ್ಲಿವೆ. ಅವುಗಳನ್ನು ಇಂಗ್ಲೀಷಲ್ಲಿ ಕಲಿಬೇಕು, ಹಾಗೆ ಕನ್ನಡದ ಅರ್ಥಗಳನ್ನು ತಿಳ್ಕೊಬೇಕಾಗುತ್ತೆ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ word 3645, attach, ATTACH, attach ಅಂದರೆ ಅಂಟಿಕೊಳ್ಳುವಂತಾಗುತ್ತೆ. 3646, stick. Stick ಅಂದರೆ ಕೂಡ ಅಂಟಿಕೊಳ್ಳುವಂತಾಗುತ್ತೆ. ಸ್ಟಿಕ್ ಸ್ಪೆಲ್ಲಿಂಗ್ ಐತೆ ನೋಡಿ, STICK, stick ಅನ್ನಬೇಕು. ನಂತರ 3647, ಅಡೇರ್, ಅಂಟಿಕೊಳ್ಳುವಂತಾಗುತ್ತೆ ಅರ್ಥ. ADHERE. ಮತ್ತೆ ಮಾಡ್ತೀನಿ, ADHERE, adhere ಅಂದರೆ ಕೂಡ ಅರ್ಥ ಅಂಟಿಕೊಳ್ಳುವಂತಾಗುತ್ತೆ. ನಂತರ 3648, ಕಂಪ್ಯಾಷನ್ ಅಂದರೆ ಕೂಡ ದಯೆ ಅಥವಾ ಅನುಕಂಪ ಅಂತಾಗುತ್ತೆ. ಕಂಪ್ಯಾಷನ್ ಸ್ಪೆಲ್ಲಿಂಗು ಹೇಳ್ತಾ ಇದ್ದೀನಿ, COMPASSION ಅಥವಾ COMPASSION ಅಂದರೆ ಕಂಪ್ಯಾಷನ್ ಆಗುತ್ತೆ. ಲಾಸ್ಟ್ ವರ್ಡು ಇದು 3649, kindness, KIND, kind, NESS ness, ಒಟ್ಟಾಗಿ ಹೇಳಿದ್ರೆ ಕೈಂಡ್ನೆಸ್ ಅಂತಾಗುತ್ತೆ. ಕೈಂಡ್ನೆಸ್ಸು ಅಂದರೆ ಕನ್ನಡದಲ್ಲಿ ದಯೆ ಅಥವಾ ಅನುಕಂಪ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮಧ್ಯಾಹ್ನದ ಕ್ಲಾಸ್ನಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.